ನಮಸ್ಕಾರ ಸ್ನೇಹಿತರೆ, Nisarga dairy farm YouTube ಚಾನಲ್ಗೆ ಸ್ವಾಗತ. ಬಹಳ ಜನ ಇವತ್ತು ನಮ್ಮಲ್ಲಿ ಹಸುಗಳನ್ನು ಖರೀದಿ ಮಾಡೋಕ್ಕೆ ಬಂದಿದ್ದರು. ನೋಡಿದ್ದೀರಾ, ಬಹಳ ಜನ ಬಂದಿದ್ದರು. ಬಹಳ ಜನ ಹಸುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಸುಗಳನ್ನು ಆಯ್ಕೆ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಬಹಳ ಜನ ಹಸುಗಳು ಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರಿಗೇನಾಗುತ್ತೆ ಅಂದರೆ, ಕೊಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಏನಾಗುತ್ತೆ ಅಂದರೆ, ನೋಡಿದ್ದೀರಾ ನೀವು, ಹಸುಗಳು ಬಂದ ತಕ್ಷಣ 100-200 ಜನ ಬಂದುಬಿಡ್ತಾರೆ. ಸೊ ನಾವು ಕೊಡಬೇಕಾಗಿರೋ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ಫುಲ್ಫಿಲ್ ಮಾಡಿ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಈಗ ಈ ಸಲ ಲೈವ್ ಬಂದಿರೋದು ಉಮೇಶ್ ದರ್ಶನ್ ಅವರೇ, ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಪಂಜಾಬಿಗೆ ಈ ಸಲ ಭಾಳ ಜನ ಬರ್ತೀನಿ ಅಂತ ಹೇಳಿದ್ರು. ಹೋದ ಸಲ ಬಂದಿದ್ದು, ಈ ಸಲ ಭಾಳ ಜನ ಬರ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು ಅವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಬರೋರಿದ್ದರೆ ಬೇಗ ಆಧಾರ್ ಕಾರ್ಡ್ ಹಾಕಿ, ಬೇಗ ಆಧಾರ್ ಕಾರ್ಡ್ ಹಾಕಿ ಬುಕ್ ಮಾಡ್ಕೊಳ್ಳಿ. ಟಿಕೆಟ್ ಬುಕ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಇಲ್ಲಾಂದರೆ ಟಿಕೆಟ್ ಕಾಸ್ಟ್ಲಿ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ಇವತ್ತು ಹೇಳಬೇಕೇನಪ್ಪ ಅಂದರೆ, ಭಾಳಷ್ಟು ಜನ ಏನು ಹಸುಗಳು ತೊಗೊಳಕ್ಕೆ ಬಂದಿದ್ದರು, ಅವರೆಲ್ಲ ಆಲ್ಮೋಸ್ಟ್ ಕಾಮೆಂಟ್ ಮಾಡಿ 100 ಫೋನ್ ಬರ್ತವೆ ಪ್ರತಿದಿನ. 100 ಗಂಟೆಗೆ ಒಂದು 100 ಫೋನ್ಗಳು ಬರ್ತವೆ. ಯಾಕಂದರೆ ನಿಸರ್ಗ ಡೈರಿ ಫಾರ್ಮಲ್ಲಿ ಒಂದು ಟಾಪ್ ಟು ಟಾಪ್ ಹಸುಗಳು, ಒಳ್ಳೆ ಬ್ರೀಡ್ ಹಸುಗಳು ಸಿಗ್ತದಾವಂತ ಕಾನ್ಫಿಡೆನ್ಸ್ ಬಂದಿದೆ. ಸೊ ಬಹಳ ಜನ ಫೋನ್ ಮಾಡ್ತಾರೆ, ಬಹಳ ಜನ. ಇಮ್ರಾನ್ ಅವರೇ, ಊಟ ಎಲ್ಲ ಮಾಡಬೇಕೀಗ, ಬರ್ರಿ ಇಮ್ರಾನ್, ಪಂಜಾಬಿ ಹೋಗೋಣ, ಪಂಜಾಬಿ ಹೋಗಿ ರೆಡಿಯಾಗಿದ್ದೀವಿ, ಬನ್ನಿ. ಯಾರೋ ಬರೋರಿದ್ದೀರಾ ನೋಡಿ, ಎಷ್ಟೊತ್ತಿಗೆ ಲೈವಿಗೆ ಬಂದರೂ ಅಷ್ಟೊತ್ತಿಗೆ ಜನ ಬರ್ತಾರೆ. ಸೊ ಈ ಕಾನ್ಫಿಡೆನ್ಸು ಬಹಳ ಇವತ್ತು ನನಗೆ ಕೆಲಸ ಮಾಡಲಿಕ್ಕೆ ಭಾಳ ಅನುಕೂಲ ಮಾಡಿಕೊಟ್ಟಿದೆ. ಸೊ ಇವತ್ತು ಬಂದಿದ್ದರು 30-40 ಜನ ಬಂದಿದ್ದರು. ಬಟ್ ಕೊಡಲಿಕ್ಕೆ ಹಸುಗಳಿಲ್ಲ. ಕರುಗಳು ಕೇಳಿದರು, ಹಸುಗಳು ಕೇಳಿದರು. ಸೊ ಅವ್ರಿಗೆ ಎಷ್ಟಾಗತ್ತೆ ರಿಕ್ವೈರ್ಮೆಂಟ್ ಮಾಡಿ ಪೇಮೆಂಟ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡಿ ಕೊಡ್ತಾಯಿದ್ದೀನಿ. ಇನ್ನೂ ಎಷ್ಟಾಗತ್ತಷ್ಟು ಬರೋರು ಆಲ್ಮೋಸ್ಟು ಆಧಾರ್ ಕಾರ್ಡ್ ಕಳಿಸಿ. ಸುಲೇಮಾನ್ ಮಕಾಂದಾರ್ ಹಾಯ್, ಊಟ ಆಯಿತಾ? ಇಲ್ಲ, ಊಟ ಮಾಡಬೇಕೀಗ. ಫಾರ್ಮಿಗೆ ಹೋಗಿದ್ವಿ, ಫಾರ್ಮಿಗೆ ಹೋಗಿ ಹಸುಗಳು ಬಂದಿದ್ದರು. ಭಾಳ ಜನ ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ದಾರೆ, ಹಸುಗಳು ಈ ಸಲ ಬೇಕೇ ಬೇಕು ಅಂತ. ಸೊ ಎಲ್ಲರಿಗೂ ಕೊಡೋಣ, ಎಲ್ಲರಿಗೂ ರಿಕ್ವೈರ್ಮೆಂಟ್ ಏನಿದೆ ಫುಲ್ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ನಮ್ಮ ಉದ್ದೇಶ ಒಳ್ಳೆ ಬ್ರೀಡು ತಲುಪಿಸುವಂಥದ್ದು. ಕರ್ನಾಟಕದಲ್ಲಿ ಇವತ್ತು ಸಂತೋಷ್ ಸಂತೋರೆ, ಕರ್ನಾಟಕದಲ್ಲಿ ಇಷ್ಟು ಹೆಸರಾಗತ್ತೆ ಬೈ, ನಾನು ಬರಲಿ ಏನು ರೀ ಬೈ ನಿಮ್ಮ ಜೊತೆ ಪಂಜಾಬಿ. ಡೆಫಿನೆಟ್ಲಿ ಮೋಸಿನ್ ಪಾಟೀಲ್ ಅವರೇ, ನಿಮ್ಮ ಆಧಾರ್ ಕಾರ್ಡ್ ಕಳಿಸಿ, ಡೆಫಿನೆಟ್ಲಿ ಹೋಗೋಣ, ಎಲ್ಲರಿಗೂ ಕರ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಮುಚ್ಚು ಮರೆ ಅನ್ನೋದಿರೋಲ್ಲ ಸ್ನೇಹಿತರೆ. ಏನು ಹೇಳ್ತೀನಂದರೆ, ಇಲ್ಲಿ ತರೋದು ನಮ್ಮ ಲಾಭ ಎಷ್ಟಾಗತ್ತೆ ಎಷ್ಟಾಗತ್ತೆ ಅನ್ನೋದಕ್ಕಿಂತನೂ ನಾನೇನು ಹೇಳೋದು ಅಂದರೆ, ಬನ್ನಿ, ನೇರವಾಗಿ ಬನ್ನಿ. ಪಂಜಾಬ್ಗೆ ಹೋಗುವಾಗ ನಮ್ಮ ಮರಿಬೇಡಿ ಸರ್, <laughs> ಡೆಫಿನೆಟ್ಲಿ ಮರೆಯಲ್ಲ. ನಿಮಗೆಲ್ಲ ಮರೆಯೋಕ್ಕಾಗಲ್ಲ ಇಮ್ರಾನ್ ಅವರೇ, ನಿಮಗೆಲ್ಲ ಹೇಗೆ ಮರೆಯೋಕ್ಕಾಗತ್ತೆ, ನಾವು ಹೇಳ್ತೀವಿ ಅಷ್ಟೇ, ಮರೀಲಿಕ್ಕಾಗಲ್ಲ. ಸೊ ಯಾವತ್ತೂ ಏನಾಗತ್ತಂದರೆ, ಒಬ್ಬ ವ್ಯಕ್ತಿ ಅವರು ನಮ್ಮ ಕಸ್ಟಮರ್ ಅಂತ ಅಲ್ಲ, ಒಬ್ಬರು ನಮ್ಮ ಜೊತೆಗೆ ಸೇರಿದ ಮೇಲೆ ಅವರು ನಮ್ಮ ಬ್ರದರು, ನಮ್ಮ ಸ್ನೇಹಿತರಿಗಿಂತನೂ ಜಾಸ್ತಿ ನಾವು ತಿಳ್ಕೊಂಡಿರೋದು. ನೀವು ಬಂದಿದ್ದೀರಾ ಇಮ್ರಾನ್ ಅವರೇ, ನೋಡಿದ್ದೀರಾ. ಸ್ವಭಾವ ಮನುಷ್ಯಂದು ಒಂದು ಕೊಟ್ಟಾಗ ಒಂದು, ಕೊಡದೆ ಒಂದಲ್ಲ. ಸೊ ಅದೇ ರೀತಿಯಾಗಿರಬೇಕು. ಸೊ ಮೋಹನ್ ಮಡಿಕೇರಿ ಅವರೇ ಹಾಯ್. ಫುಡ್ ಏನು ಹಾಕಬೇಕು ಸರ್? ಫುಡ್ಡು ನಿಮ್ಮಲ್ಲಿ ನಿಂಗಪ್ಪ ಲೋಕರವರೇ, ಫುಡ್ ನಿಮ್ಮಲ್ಲಿ ಯಾವ್ದು ಅವೈಲೇಬಲ್ ಇದೆ ಹೇಳಿ. ಇಲ್ಲ ಫೀಡ್ ಇಲ್ಲ ಅಂದರೆ ಫೀಡ್ ನಾನು ಕಳಿಸ್ಕೊಡ್ತೀನಿ. ನೀವು ಹಸು ಹೇಗಿದೆ ಅಂತ ಕಾಮೆಂಟ್ ಮಾಡಿ ನನಗೆ, ನಿಮಗೆ ಕಳಿಸಿರೋ ಹಸು ಹೇಗಿದೆ ಅಂತ ಲೈವಲ್ಲೇ ಕಾಮೆಂಟ್ ಮಾಡಿ. ಬಹಳ ಜನ ವೀರಣ್ಣ ಹೊಲಿಗೆಪ್ಪ ಅವರೇ, ಬಹಳ ಜನ ಬರೋರಿದ್ದೀರಾ, ಬಹಳ ಜನ ಆಲ್ಮೋಸ್ಟು ಈ ಸಲ ಹೋದ ಸಲಕ್ಕಿಂತಲೂ ಜಾಸ್ತಿ ಜನ ಈ ಸಲ ಬರ್ತಾಯಿದ್ದಾರೆ. ಸೊ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆ ಬ್ರೀಡ್ ಸಿಕ್ಕಿದೆ, ಊರಿಗೆ ಹೋಗ್ತಾರೆ, ಒಳ್ಳೆ ಒಳ್ಳೆ ಹಸು ತೋರಿಸ್ತಾರೆ. ಸೊ ಇಲ್ಲಿಂದ ನಿಸರ್ಗ ಡೈರಿ ಫಾರ್ಮಿಂದ ತೊಗೊಂಬಂದಿರೋದು. ಸೊ ಎಲ್ಲರಿಗೂ ಏನಾಗುತ್ತೆ ಅಂದರೆ ನಾವು ತರಬೇಕು ಅಂತ ಆಸೆ ಆಗುತ್ತೆ. ಸೊ ಇವತ್ತು ಬಹಳ ಸಂತೋಷದಿಂದ ಹೇಳ್ತೀನಿ, ನಿಸರ್ಗ ಡೈರಿ ಫಾರ್ಮ್ ಈ ಮಟ್ಟಕ್ಕೆ ಕೆಲಸ ಮಾಡುತ್ತೆ ಅಂತ ನಾನು ಊಹೆ ಮಾಡಿರಲಿಲ್ಲ, ಈ ಮಟ್ಟಕ್ಕೆ ಬೆಳೀತೈತೆ ಅಂತ. ಪ್ರದೀಪ್ ಲಕ್ಷ್ಮೀ ನಗರ್ ಹಲೋ. ಕನ್ನಡತಿ ನಿಮ್ಮ ಗೆಳತಿ, ಕನ್ನಡತಿ ನಿಮ್ಮ ಗೆಳತಿ ಹಲೋ. ಎಲ್ಲರಿಗೂ ಈ ಮಟ್ಟಕ್ಕೆ ನಮ್ಮ ನಿಸರ್ಗ ಡೈರಿ ಫಾರ್ಮ್ ಬೆಳೀತೈತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಹರ್ಷದುಲ್ಲಾ ಅವರೇ, ಬಹಳ ನಿಮ್ಮ ಒಂದು ಹೆಲ್ಪು, ನಿಮ್ಮ ಒಂದು ಪ್ರದೀಪ್ ಅವರು ಊಟ ಆಗಿಲ್ಲ, ಇನ್ನು ಮಾಡಬೇಕೀಗ. ಯಾರು ಹೈನುಗಾರಿಕೆ ಹಸುಗಳು ತೊಗೊಂಡಿದ್ದೀರಾ, ಮಂಡ್ಯಕ್ಕೆ, ಮೈಸೂರು, ಮದ್ದೂರು, ಚಾಮರಾಜನಗರ, ನಿಮ್ಮ ಶಿರಾ, ತುರುವೇಕೆರೆ, ಬಹಳಷ್ಟು ಕಡೆ ಹಸುಗಳು ಬೇಕಾದವರು ಕ್ವಾಲಿಟಿ ಸಿಗ್ತದೆ, ನಿಸರ್ಗ ಡೈರಿ ಫಾರ್ಮಲ್ಲಿ ಮಾತ್ರ ಸಿಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ ಬಂದಿದೆಯಲ್ಲ, ಇದಕ್ಕೆ ನಾನು ಕೃತಜ್ಞತೆ ಹೇಳ್ತೀನಿ ನಿಮಗೆಲ್ಲ. ಸೊ ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ. ಬರೋರು ಯಾರಾದರೂ ಇದ್ದರೆ ನಾನು ಅದಕ್ಕೆ ಲೈವಿಗೆ ಬಂದಿರೋದು. ಯಾರಾದರೂ ಬರೋದಿದ್ದರೆ ಬುಕ್ ಮಾಡ್ಕೊಳ್ಳೋಣ, ರೈತರಿಗೆ ತುಂಬ ಅನುಕೂಲ ಆಗ್ತಾಯಿದೆ ಡೆಫಿನೆಟ್ಲಿ. ನೋಡಿ, ಒಬ್ಬ ರೈತ ತಾನು ಕಷ್ಟಪಟ್ಟು 100-200 ರೂಪಾಯಿ ಇವತ್ತು ಬೆಳೆನ ನಂಬ್ಕೊಂಡಿರ್ತಾನೆ. ಬೆಳೆ ನಂಬ್ಕೊಂಡಿದ್ದು ಬೆಳೆ ಕೈ ಕೊಟ್ಬಿಡುತ್ತೆ. ಸೊ ನಾನೇನು ಹೇಳ್ತೀನಂದರೆ ಹಸುಗಳು ಕೈ ಕೊಡಲ್ಲ. ಸೊ ನಾನು ಇವತ್ತು ಹೇಳ್ತೀನಿ, ಯಾರಿಗೆ ಆದರೂ ಪ್ರತಿದಿನ ಇಷ್ಟು ಸಿಗತ್ತೆ ಅಂತ ಕಾನ್ಫಿಡೆನ್ಸ್ ಇದೆ ಹೈನುಗಾರಿಕೆಯಲ್ಲಿ. ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಂಡು ತೊಗೊಂಡಾಗ ಯಾವುದೇ ಕಾರಣಕ್ಕೂ ನಿಮ್ಮ ಡೈರಿ ಫಾರ್ಮ್ ಫೇಲ್ ಆಗಲ್ಲ. ನಿಮ್ಮ ಹಸು ದಪ್ಪ ಆಗಲು ಮೆಡಿಸಿನ್ ಹೇಳಿ ಪ್ಲೀಸ್, ಫುಡ್ ಏನು ಹಾಕಬೇಕು? ದಪ್ಪ ಆಗಲು ಅಂತ ಏನಂತ ಕರೆಕ್ಟಾಗಿ ಗೊತ್ತಾಗಿಲ್ಲ. ಹೇ ಅಣ್ಣ, ಊಟ ಇಲ್ಲ ಮಾಡಿಲ್ಲ ನವೀನ್ ಗೌಡ್ರೆ. ಬಹಳಷ್ಟು ಫೋನ್ಗಳು ನೋಡಿ ಹೇಳ್ತೀನಿ, ಸುಮ್ಮನೆ ಅನ್ನೆಸೆಸರಿ ಫೋನ್ ಮಾಡೋಕೆ ಹೋಗ್ಬೇಡಿ.
ಬರುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ, ಆವತ್ತು ಬಂದುಬಿಡಿ, ನಿಮಗೆ ಅದೃಷ್ಟಕ್ಕೆ ಹಸುಗಳು ಸಿಗ್ತವೆ. ಸಿಕ್ಕಿಲ್ಲ ಅಂದರೂ ಕ್ವಾಲಿಟಿ ನೋಡ್ಕೊಂಡು ಇನ್ನೂ ಬೇಕಾದರೂ ಆಯ್ಕೆ ಮಾಡ್ಕೋಬೋದು. ಈಗೇನಾಗುತ್ತೆ ಅಂದರೆ ಕೆಲವೊಂದು ಸಲ ಫೋನು ರಿಸೀವ್ ಮಾಡೋಕ್ಕಾಗತ್ತೆ, ಕೆಲವೊಂದು ಸಲ ರಿಸೀವ್ ಮಾಡೋಕ್ಕಾಗಲ್ಲ. ಒಬ್ಬನೇ ಸಾವಿರಾರು ಫೋನು ರಿಸೀವ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಬೇರೆಯವ್ರಿಗೆ ಕೊಟ್ಟರು ಅವರು ಆ ಮಟ್ಟಕ್ಕೆ ನಿಮ್ಮ ಜೊತೆಗೆ ಮಾತಾಡ್ತಾರೆ ಅಂತ ನನಗೆ ಗ್ಯಾರಂಟಿ ಇಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆಗೆ ನಾನೇ ಕಮ್ಯುನಿಕೇಟ್ ಎಷ್ಟಾಗುತ್ತೆ ಅಷ್ಟು ಕಮ್ಯುನಿಕೇಟ್ ಮಾಡ್ತಾಯಿರ್ತೀನಿ, ನಿಮ್ಮ ಜೊತೆಗೆ ಮಾತಾಡೋದು, ನಿಮ್ಮ ಸಮಸ್ಯೆ ಕೇಳೋದು. ಆದರೆ ನಿಮಗೂ ಗೊತ್ತಾಗುತ್ತೆ ಒಬ್ಬನಿಂದ ಭಾಳ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬನ್ನಿ ಒಂದ್ಸಲಿ, ಬಹಳ ಜನ ಕೇಳಿದ್ದಾರೆ, ಒಂದ್ಸಲಿ ಬನ್ನಿ, ಡೈರೆಕ್ಟಾಗಿ ಭೇಟಿಯಾಗಿ ನಮ್ಮಲ್ಲಿರುವಂಥ ಕೆಲವೊಂದು ಯಾವ ರೀತಿ ನಾವು ನೋಡ್ಕೊಳ್ತೀವಿ, ಯಾವ ರೀತಿ ಮಾಡ್ತೀವಿ. ಸೊ ಇವತ್ತು ಲೈವ್ ಮಿಲ್ಕಿಂಗ್ ಕೇಳಿದ್ರು, ಅದಕ್ಕೆ ಲೈವ್ ಮಿಲ್ಕಿಂಗು ಮಾಡಿ ತೋರಿಸಿದೆ. ಅದು ಕೆಲವು ಜನ ಹೇಳಿದ್ರು ಸರ್ ಲೈವ್ ಅಂದರೆ ನೀವು ಲೈವಲ್ಲೇ ಮಾಡಿ ಅಂದರು. ಸೊ ಇವತ್ತು ಯಾವತ್ತೂ ಲೈವಲ್ಲೇ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಇಂಟರ್ನೆಟ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಮನೆಗೆ ಬಂದು ಲೈವ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ನೆಟ್ವರ್ಕ್ ಕ್ಲಿಯರ್ ಇರಲಿಲ್ಲ, ಸೊ ಮನೆಗೆ ಬಂದು ವೈಫೈಯಿಂದ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಏನು ಹೇಳೋದು ಅಂದರೆ, ನೋಡಿ ಸ್ನೇಹಿತರೆ, ಹೈನುಗಾರಿಕೆ ನಮ್ಮದು, ನಾನು ಹೈನುಗಾರಿಕೆ ನಂಬಿ ಬಂದವನು, ಹೈನುಗಾರಿಕೆಯಿಂದನೇ ಕಲ್ತವನು, ಹೈನುಗಾರಿಕೆಯಿಂದನೇ ಚೆನ್ನಾಗಾದವನು. ಸೊ ಇವತ್ತು ನನಗೇನು ಸಮಸ್ಯೆ ಏನಿಲ್ಲ ಅಂದರೆ ನೋಡಿ, ನೆಮ್ಮದಿಯಾಗಿದ್ದೀನಿ, ಯಾರಿಗೂ ಯಾರಿಗೂ ಉತ್ತರ ಕೊಡೋದಿಲ್ಲ, ಯಾರಿಗೂ ಇದು ಮಾಡೋದಿಲ್ಲ. ಸೊ ನೆಮ್ಮದಿ ಇದೆಯಲ್ಲ, ಬಹಳ ನೆಮ್ಮದಿ ಕೊಡ್ತಾಯಿದೆ ಇದು. ಯಾಕಂದರೆ ಈ ಹೈನುಗಾರಿಕೆ ಅಂತ ಏನು ನಂಬ್ತೀವಿ, ಇದನ್ನು ನಾವು ಮಾಡಿದಾಗ ಯಾವ ರೀತಿ ಸಕ್ಸಸ್ ಆಗ್ಬೋದು, ಯಾವ ರೀತಿ ಫ್ಯಾಮಿಲಿ ಜೊತೆಗೆ ಲೀಡ್ ಮಾಡ್ಬೋದು, ಯಾವ ರೀತಿ ನೆಮ್ಮದಿಯಾಗಿರ್ಬೋದು. ಸರ್ ನಮ್ಮ ಕಡೆ ಆದಿತ್ಯ ಗೋಲ್ಡ್ ಫುಡ್ 1200 ರೂಪಾಯಿ ಸಿಗುತ್ತೆ ಸರ್, ಇದು ಚೆನ್ನಾಗಿರುತ್ತೆ. ಆದಿತ್ಯ ನಾನು ನೋಡಿಲ್ಲ, ಅದು ಒಂದ್ಸಲ ನೋಡಿಲ್ಲ ಅದು, ಯಾಕಂದರೆ ನೋಡಲಿಲ್ಲಂಗೆ ಕ್ವಾಲಿಟಿ ಹೇಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಕ್ವಾಲಿಟಿ ಯಾವುದಿದೆ ಅಂತ ನೋಡಿ. ಬಹಳ ಜನರಿಗೆ ಏನಾಗುತ್ತೆ ಅಂದರೆ ಫೀಡ್ ಮೇಲೆ ಇದು ನೋಡಿ, ಫೀಡಿಂಗ್ ಸಿಸ್ಟಮ್ಮು ಭಾಳ ಜನ ಕೇಳ್ತೀರಾ ಸ್ನೇಹಿತರೆ. ನೀವು ಸ್ವಲ್ಪ ಫೀಡಿಂಗ್ ಕಸ್ಟಮರ್ ಗಣೇಶ್ ಅವರೇ, ಫೀಡಿಂಗಲ್ಲಿ ಏನು ಮಾಡ್ತೀರಾ ಅಂದರೆ ಬಹಳ ಶ್ರಮ ಪಡ್ತೀರಾ. ನಾನು ನೋಡ್ತೀನಿ ಫೀಡಿಂಗಲ್ಲಿ ಫೀಡಿಂಗ್ ಅದು ಹಾಕೋದು, ನೆನೆಸೋದು, ನೀರು ಹಾಕೋದು, ಮಾಡೋದು, ಏನೇನೋ. ನಾನು ಭಾಳ ಕಡೆ ಹೋಗಿದ್ದೀನಿ, ಅದು ಕೊಡೋದು ಇದು ಕೊಡೋದು, ಬಹಳ ಒದ್ದಾಟ. ಹಸುಗಳನ್ನು ಒಂದು ಸಾಕೋದು ಏನೋ ಒಂದು ದೊಡ್ಡ ಸಾಹಸ ಮಾಡ್ತಾರೆ ಸ್ನೇಹಿತರೆ. ಇವತ್ತು ನಾನು ಯಾಕೆ ಹೇಳ್ತೀನಿ ಅಂದರೆ ನೋಡಿ, ನಮ್ಮ ಶ್ರಮ ಕಡಿಮೆ ಇರಬೇಕು. ಶ್ರಮ ಕಡಿಮೆ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಏನಾದರೂ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ನಾನು ಪ್ರತಿದಿನ ಅದೇ ಕೆಲಸ ಮಾಡ್ತಾಯಿರ್ತೀನಿ, ಅಷ್ಟೇ ಮಾಡಬೇಕು ಅಂದರೆ ನನಗೆ ಶ್ರಮ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸಿಂಪಲಾಗಿ ಮಾಡಿ. ಸಿಂಪಲಾಗಿ ಮಾಡುವಂಥ ವಿಷಯ ಯಾವ ರೀತಿ ಇರುತ್ತೆ ಅಂದರೆ, ನಿಮಗೆ ಫೀಡಿಂಗ್ ಸಿಸ್ಟಮ್ಮು ನೀವು ಒಂದ್ಸಲಿ ಬನ್ನಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನೀವು ಚಾಪ್ ಕಟ್ರ್ ಏನು ಮಾಡ್ತೀರಾ, ಚಾಪ್ ಕಟ್ರ್ ಮಾಡ್ಕೊಂಡಿರೋದನ್ನು ಏನು ಮಾಡಬೇಕು, ಆ ಚಾಪ್ ಕಟ್ರಲ್ಲೇ ಒಂದು ಹಸು ತಿನ್ನುವಂಥ ಪ್ರಮಾಣ ಫುಲ್ಲು ನಿಮಗೆ ಒಂದು 1 ಇಂಚು, 1.5 ಇಂಚು, ಅರ್ಧ ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ನಿಮ್ಮ ಹಸು ತಿನ್ನುವಂಥ ಫೀಡು ಎಷ್ಟು ಪ್ರಮಾಣ ತಿನ್ನುತ್ತೆ ಆ ಹುಲ್ಲಲ್ಲಿ ಮಿಕ್ಸ್ ಮಾಡಿ ಒಂದ್ಸಲಿ ಕೊಟ್ಬಿಡಿ.
ಓಪನ್ ಹೌಸಿಂಗ್ ಇದ್ದರೆ ಬಹಳ ಚೆನ್ನಾಗಿ, ಯಾಕಂದರೆ ನೀರು ಕುಡಿಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಹಲೋ ಲೋಕೇಶ್ KP ಅವರೇ, ಹೇಗಿದ್ದೀರಾ? ಮೇವು ತಿನ್ನಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಒಂದು ಟೈಮಲ್ಲಿ ಎಲ್ಲ ಕೆಲಸ ಮುಗಿಯುತ್ತೆ. ಸೊ ಆವಾಗ ಏನಾಗುತ್ತೆ, ಅನಂತು ಮಲೆ ಮಾಮ ದೇಶಪಾಂಡೆ ಗೊತ್ತಾಗಿಲ್ಲ. ಸೊ ಏನಾಗುತ್ತೆ ಅಂದರೆ ನಿಮ್ಮ ಫೀಡಿಂಗ್ ಸಿಸ್ಟಮಲ್ಲಿ ನೀವೇನಾಗುತ್ತೆ ಅಂದರೆ ಸೈಯದ್ ಮಸೂದ್ ನಿಮಗೆ ಒಂದು ಕೆಲಸ ಭಾಳ ಕಡಿಮೆ ಆಗ್ಬಿಡುತ್ತೆ. ಒಂದು ಇಡೀ ದಿನ ಮೇವು ಹಾಕೋದು, ಹಿಂಡಿ ಹಾಕೋದು ಏನೂ ಸಮಸ್ಯೆ ಇರಲ್ಲ. ನೋಡಿ, ನಾನು ಯಾಕೆ ಬರ್ರಿ ಅಂತ ಹೇಳ್ತೀನಂದರೆ, ನನ್ನಲ್ಲೂ ಹಸುಗಳು ಹಾಲು ಕೊಡ್ತವೆ, ನಿಮ್ಮಲ್ಲೂ ಕೊಡ್ತವೆ. ಬಟ್ ಎನಿ ಟೈಮ್ 24x7 ಮೇವು ಹಾಕ್ತಾನೆ ಅಂತ ಸ್ನೇಹಿತರೆ, ಹೊರಗಡೆ ಬಿಡ್ತಾರೆ, ಮೇವು ಎನಿ ಟೈಮ್ ಮೇಯ್ತಾನೆ ಇರುತ್ತೆ. ಸ್ನೇಹಿತರೆ, ನಾನು ಯಾವತ್ತೂ ಹೇಳೋದು, ಓಪನ್ ಆಗಿ ನೀವು ಬಿಡ್ಬೋದು ಅಂದರೆ ಓಪನ್ ಆಗಿ ಬಿಡೋದು ಒಂದು, ಓಪನ್ ಆಗಿ ಮೇಯಕ್ಕೆ ಬಿಡೋದೊಂದು, ಎರಡಿದೆ. ಓಪನ್ ಆಗಿ ಹೊರಗಡೆ ಓಡಾಡ್ಲಿಕ್ಕೆ ಬಿಡೋದೊಂದು, ಓಪನ್ ಆಗಿ ಹೊರಗಡೆ ಮೇಯಕ್ಕೆ ಬಿಡೋದೊಂದು. ಏಕೆಂದರೆ ಹಸುಗಳ ಜೀರ್ಣಕ್ರಿಯೆಗೆ ನೀವು ಟೈಮ್ ಕೊಡಲಿಲ್ಲ ಅಂದರೆ, 24x7 ನೀವು ಮೇವು ಹಾಕ್ತಾನೆ ಇದ್ದರೆ ಹಸುಗಳು ಕೂತ್ಕೊಳಲ್ಲ, ಅದ್ರ ಕೆಲಸನೇ ತಿನ್ನೋದು. ಎಷ್ಟು ಇರುತ್ತೋ ಅಷ್ಟು ಆಸೆಯಿಂದ ತಿಂತಾನೆ ಇರುತ್ತೆ. ಸೊ ನೀವು ಬೆಳಗ್ಗೆ ಸಂಜೆ ಟೈಮಿಂಗ್ಸ್ ಫೀಡಿಂಗ್ ಮಾಡ್ಕೊಂಡು, ಆ ಸಂಜೆ ಹಸುಗಳಿಗೆ ಇಡೀ ದಿನ ಅವಶ್ಯಕತೆ ಏನೂ ಇರಲ್ಲ. ಬೆಳಗ್ಗೆ ಹೊಟ್ಟೆ ತುಂಬ ಮೇವು ಹಾಕಿ. ಬ್ರದರ್ ನಮ್ಮನ್ನು ಸ್ವಲ್ಪ ನೋಡಿ, ಡೆಫಿನೆಟ್ಲಿ ನೋಡ್ತೀವಿ. ಏನಾಗುತ್ತಂದರೆ ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ, ಇಷ್ಟೇ ನಿಮ್ಮ ಕಾನ್ಸಂಟ್ರೇಷನ್ ಇರೋದೇನಪ್ಪ ಅಂತಂದ್ರೆ ಫೀಡಿಂಗು ಒಂದು, ಮಿಲ್ಕಿಂಗು ಪ್ಲಸ್ಸು ಹಸುಗಳನ್ನು ಹೊರಗಡೆ ಬಿಡಿ ಅಂದ ತಕ್ಷಣ ಯಾವುದೋ ತೋಟದಲ್ಲಿ ಬಿಡೋದು, ಯಾವುದೋ ಮೇವಿದ ಕಡೆ ಬಿಡೋದು, ಇದು ಡೈರಿ ಫಾರ್ಮ್ ಲಕ್ಷಣ ಅಲ್ಲ. ಏನಾಗುತ್ತಂದರೆ ಹಸುಗಳನ್ನು ನೀವು ಎನಿ ಟೈಮ್ ಮೇಯಕ್ಕೆ ಬಿಡೋದ್ರಿಂದ ಅದಕ್ಕೆ ಜೀರ್ಣಕ್ರಿಯೆ, ಪ್ಲೀಸ್ ಇದು ಒಂದು ಹಸು ಏನಾಗುತ್ತೆ ಅಂದರೆ ಎನಿ ಟೈಮು ಹಸುಗೆ ಜೀರ್ಣಕ್ರಿಯೆಗೆ ಟೈಮ್ ಸಿಗೋಲ್ಲ. ಸೊ ಹಸುಗಳಿಗೆ ಜೀರ್ಣಕ್ರಿಯೆಗೆ ಟೈಮ್ ಸಿಕ್ಕಿದಾಗ, ಮೆಲುಕು ಹಾಕಲಿಕ್ಕೆ ಟೈಮ್ ಸಿಕ್ಕಿದಾಗ ಆ ಹಸುಗಳಲ್ಲಿ ಜೀರ್ಣಕ್ರಿಯೆ ಕರೆಕ್ಟ್ ಆಗಲ್ಲ. ಸೊ ಅದಕ್ಕೆ ಏನಾಗುತ್ತಂತೆ, ಹಸುಗಳಲ್ಲಿ ನಾನಾ ಥರದ ಸಮಸ್ಯೆಗಳಾಗ್ತವೆ ಮತ್ತು ಹಾಲು ಉತ್ಪನ್ನ ಕಡಿಮೆ ಆಗುತ್ತೆ. ಸೊ ಫ್ರೀ ಹೌಸಿಂಗ್ ಅಂದ ತಕ್ಷಣ ಏನು ಮಾಡ್ತಾರೆ ಕೆಲವರು, ಹೊರಗಡೆ ಬಿಡಬೇಕು. ಫ್ರೀ ಹೌಸಿಂಗ್ ಅಂದರೆ ತಿಂದ ತಕ್ಷಣ ಹಸುಗಳು ತನ್ನ ಇಷ್ಟಾನುಸಾರ ಎಷ್ಟಾಗತ್ತೆ ಅಷ್ಟು ಮೇವು ತಿನ್ಕೋಬೇಕು, ಎಷ್ಟಾಗತ್ತಷ್ಟು ನೀರು ಕುಡಿಬೇಕು ಅನ್ನೋದು ಬಿಟ್ಟರೆ ನಿಮಗೆ 24x7 ಮೇವು ಕೊಡಬೇಕು ಅಂತ ಇಲ್ಲ. ಯಾರು 24x7 ಮೇವು ಕೊಡ್ತಾರೋ ಅವ್ರು ಯಾವತ್ತೂ ಫೇಲೆ. ಸೊ ಯಾವತ್ತೂ ಫೇಲೆ. ನೋಡಿ, ನೀವು ಒಂದ್ಸಲಿ ನಾನು ಹೇಳ್ತೀನಿ, ಒಂದ್ಸಲಿ ಬನ್ನಿ, ಭೇಟಿ ಮಾಡಿ ಹಸುಗಳ ನೋಡಿ. ದೊಡ್ಡ ತಿಳ್ಕೊಂಡಿದ್ದೀನಿ ಅನ್ನೋ ರೀತಿ ಮಾತಾಡ್ತಾ ಇಲ್ಲ, ಯಾಕಂದರೆ ನಾನು ತಿಳ್ಕೊಂಡಿರೋದು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೀವು ಸಕ್ಸಸ್ ಆದರೆ ನನಗೇನು ಕೊಡಬೇಕಾಗಿಲ್ಲ, ಬಟ್ ನೀವು ಸಕ್ಸಸ್ ಆದಾಗ ನನಗೊಂದು ಏನೋ ಒಂದು ಹೇಳಿದ್ವಿ, ಏನೋ ಒಂದು ನಮ್ಮಲ್ಲಿರುವಂಥ ವಿದ್ಯೆ ಸ್ವಲ್ಪ ತಿಳಿಸಿದ್ವಿ, ಇವು ಚೆನ್ನಾಗಾದ್ದು ಅಂತ ನನಗೂ ಸಂತೋಷ ಸಿಗತ್ತೆ. ಸೊ ಇಷ್ಟೇ. ಬೇರೆ ಏನಾಗುತ್ತೆ ಅಂದರೆ ನೀವು ಅಲ್ಲಿ ಬಂದಿದ್ದು ನಿಮ್ಮ ಒಂದು ಯಾವ ರೀತಿ ಡೈರಿ ಫಾರ್ಮ್ ನಡೆಸ್ತಿದ್ದೀರಾ, ಸೊ ನಿಮಗೆ ಬಹಳ ಅನುಕೂಲ. ನೋಡಿ, ಲೈಕ್ಗಳು ಬರ್ತಾಯಿಲ್ಲ ಸ್ನೇಹಿತರೆ, ವ್ಯೂವರ್ ಜಾಸ್ತಿ ಇದ್ದಾರೆ, ಲೈಕ್ ಕೊಡ್ತಾಯಿಲ್ಲ. ಲೈಕ್ ಕೊಡಿ ಸ್ನೇಹಿತರೆ. ಬಹಳಷ್ಟು ಇವತ್ತು ನೋಡಿ 36,000ಕ್ಕೆ ಟಚ್ ಆಗಿದೆ. ಅಂದರೆ ವ್ಯೂಸು ಇವತ್ತೊಂದು ದಿನಕ್ಕೆ 36,000 ಟಚ್ ಆಗಿದೆ. 4,000, 5,000, 3,000 ಇದ್ದಿದ್ದು 36,000 ವ್ಯೂಸು ಒಂದೇ ದಿನಕ್ಕೆ ಆಗಿದೆ. ಯಾಕಂದರೆ ಇದು ನಿಮ್ಮ ಹೆಲ್ಪು ಯಾರಿಗೂ ಆಗಿಲ್ಲ ಅಂತ ಅನ್ಸುತ್ತೆ. ಹೈನುಗಾರಿಕೆ ಚಾನಲಲ್ಲಿ ಯಾರಿಗೂ ಇಷ್ಟು ಗ್ರೋ ಆಗಿಲ್ಲ ಅಂತ ಅನ್ಸುತ್ತೆ. 36,000 ಒಂದೇ ದಿನಕ್ಕೆ ವ್ಯೂಸ್ ಬರೋಕ್ಕಂದ್ರೆ ತಮಾಷೆ ಅಲ್ಲ. ಯಾಕಂದರೆ ಎಲ್ಲರೂ ಸರ್ ಕರು ಬೇಕು ಕೊಡಿ ಸರ್, ಡೆಫಿನೆಟ್ಲಿ ಬರ್ರಿ, ಕೊಡ್ತೀನಿ, ನಾಳೆ ಬರ್ರಿ ಇಮ್ರಾನ್ ಅವರೇ. ಏನಾಗುತ್ತೆ ಅಂದರೆ ಪ್ರತಿದಿನ ಹೈನುಗಾರಿಕೆ ನೂರಾರು ಚಾನಲ್ ಬರ್ತಾ ಇರ್ತವೆ. ಬಟ್ ಏನೋ ಮನ್ಸಿಗೆ ಬಂದಿದ್ದು ಹೇಳ್ಬಿಡೋದು, ಮನ್ಸಿಗೆ ಬಂದಿದ್ದು ಅವರು ಆ ರೀತಿ ಹೇಳ್ಬಿಡೋದು. ನೋಡಿ, ನೂರಾರು ಜನ ವೀಡಿಯೋ ಮಾಡೋದಾಗಲಿ, ನೂರಾರು ಜನ ವೀಡಿಯೋ ನೋಡೋದಾಗಲಿ, ನೋಡಿ 40 ಹಸು ಸಾಕಿದ್ದೀನಿ, 20 ಲೀಟ್ರ್ ಇಷ್ಟು ಹಾಲು ಬರ್ತಾಯಿದೆ, ಅಷ್ಟು ಯಾವುದೇ ಕಾರಣಕ್ಕೂ ಸಕ್ಸಸ್ ಅಲ್ಲ. ನಾನು ಹೇಳ್ತಾ ಇರೋದಂದರೆ ನೀವು ಸಕ್ಸಸ್ ಆಗಬೇಕು ಅಂದರೆ ಪ್ರತಿ ಹಸುಗಳದ ಹಾಲಿನ ಹೇಳಿ ನನಗೆ, ಪ್ರತಿ ಹಸು ಎಲ್ಲಿ ಎಷ್ಟು ಹಾಲು ಕೊಡ್ತಾಯಿದೆ. ಯಾಕಂದರೆ ಜಾಸ್ತಿ ಕೊಡ್ತಾರೋ ಹಸು ಹಾಲು ಹಸುದು ಕಡಿಮೆ ಕೊಡ್ತಾ ಇರೋದು ತಿಂಡಿ ತಿಂದ್ಬಿಡುತ್ತೆ. ಸೊ ನಮಗೇನಾಗತ್ತಂದರೆ ಒಂದು ಪ್ರೀ ಪ್ಲ್ಯಾನಿಂಗ್ ಅಂದರೆ ನನ್ನ ಹತ್ರ ಒಂದು 10 ಹಸು ಇದೆ. 10 ಹಸು ಇದ್ದರೆ ನನಗೆ ಪ್ರತಿ ಟೈಮು ಒಂದು 10 ಲೀಟ್ರ್ ಹಾಲು, 2 ಟೈಮಿಂದ 20 ಲೀಟ್ರ್ ಹಾಲು, ಅಂದರೆ ಪ್ರತಿದಿನ 200 ಲೀಟ್ರ್ ಹಾಲಾಯಿತು. 200 ಲೀಟ್ರ್ ಅವರೇಜ್ ನಾನು ಮೇಂಟೈನ್ ಮಾಡ್ತಾ ಇರಬೇಕು. 200 ಲೀಟ್ರ್ ಮೇಂಟೈನ್ ಮಾಡಬೇಕು ಅಂದರೆ ಪ್ರತಿ ಹಸುದು ಡೀಟೇಲು ತೆಗೆಯೋದು ಭಾಳ ಮುಖ್ಯ. ನೋಡಿ, ಬಹಳಷ್ಟು ಜನರಿಗೆ ನಾನು ಹೇಳಿದ್ದೀನಿ, ತೂಕದ ಮಿಷಿನ್ ಕೊಟ್ಟಿದ್ದೀನಿ. ಇವತ್ತು ನನ್ನ ಹಸು ಎಷ್ಟು ಹಾಲು ಕೊಡ್ತು ಇವತ್ತು ನೋಟ್ ಮಾಡಬೇಕು. ಈ ಹಸು 1ನೇ ನಂಬರ್ ಹಸು ಎಷ್ಟು ಕೊಡ್ತು, 2ನೇ ನಂಬರ್ ಹಸು ಕೊಡ್ತು, ಆವಾಗ ಮಾತ್ರ ನಾನು ಸಕ್ಸಸ್ ಆಗೋಕ್ಕೆ ಸಾಧ್ಯತೆ ಹೊರತು 20 ಹಸುವಿಂದ ಒಂದು ಇಷ್ಟು ಬಂತು ಅಷ್ಟು ಬಂತು ಲೆಕ್ಕ ಹತ್ರ ನೋಡಿ ಸ್ನೇಹಿತರೆ, ಫೀಡಿಂದು ಲೆಕ್ಕ ಸಿಗಲ್ಲ, ಲಾಭದ್ದು ಲೆಕ್ಕ ಸಿಗಲ್ಲ, ನಿಮ್ಮ ದಿನಚರಿ ಸುಮ್ಮನೆ ನಡೀತಾನೆ ಹೋಗುತ್ತೆ. ಏನೋ ಕಾಟಾಚಾರ ಮಾಡ್ತಾಯಿರ್ತೀರಾ, ಮಾಡಬೇಡಿ ಸ್ನೇಹಿತರೆ. ನೋಡಿ, ಹೈನುಗಾರಿಕೆ ಹೆಸರು ಹಾಳು ಮಾಡೋದು ಬಹಳ. ಹೈನುಗಾರಿಕೆಯಲ್ಲಿ ನಾನು ಇವತ್ತು ಹೇಳ್ತೀನಿ, ಇಷ್ಟು ಡೈರಿ ಫಾರ್ಮ್ ಮಾಡಿಕೊಟ್ಟಿದ್ದೀನಿ. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಇಷ್ಟು ಒಳ್ಳೆ ಹಾಲು ತೆಗಿತಾರೆ, ಇಷ್ಟು ಒಳ್ಳೆ ಇದು ಮಾಡ್ತಾರೆ ಅಂದರೆ ಇದು ನನಗೆ ಹೆಮ್ಮೆ ಅಂತ ಹೇಳ್ಬೋದು. ನನ್ನಿಂದ ಆದಾಯ ನನಗೆ ಕೊಡ್ತಾಯಿಲ್ಲ, ಬಟ್ ಅವ್ರು ಚೆನ್ನಾಗಿದ್ದಾರಲ್ಲ, ಎಲ್ಲೋ ಒಂದು ನಯಾಜ್ ಸರ್ ಅಂತ ಬಹಳ ಒಂದು ಗೌರವ ಕೊಡ್ತಾರೆ. ಇವತ್ತು ಎಲ್ಲಿ ಹೋದರೂ ಬರೀ ನಮ್ಮ ಶಿವಮೊಗ್ಗದಲ್ಲೇ ನಾನು ಇವತ್ತು ನನ್ನ ಹೆಸರಿತ್ತು. ಸೊ ಇವತ್ತು ಸರ್ ನನಗೆ 60,000 ಮಾತ್ರ ಇರೋದು, ಇಷ್ಟೇ ದುಡ್ಡಿನಲ್ಲಿ ನಮ್ಮೂರಿಗೆ ಹಸು ಕಳಿಸ್ತೀನಿ ಸರ್, ಡೆಫಿನೆಟ್ಲಿ ಬರ್ರಿ, ಕೊಡ್ತೀನಿ, ಒಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ಸೊ ಎಲ್ಲಿ ಹೋದರೂ ನಾನು ಹೇಳ್ತಾ ಇದ್ದೆ, ಲಾಸ್ಟ್ ಟೈಮು ಚಿಂತಾಮಣಿಗೆ ಹಸುಗಳು ಯಾವ ರೀತಿ ತೊಗೊಳ್ತಾರೆ ಅಂತ ರೈತರು ತೊಗೊಳಕ್ಕಂತ ಹೋಗ್ತಾಯಿದ್ದೆ. ಅಲ್ಲಿ ಜನ ಗುರುತು ಹಿಡಿತಾರೆ ಅಂಥೇಳಿ ಮಾಸ್ಕ್ ಹಾಕ್ಕೊಂಡು ಹೋಗ್ತಾಯಿದ್ದೆ. ಮಾಸ್ಕ್ ಹಾಕ್ಕೊಂಡು ಗುರುತು ಹಿಡಿಬೋದು, ಮತ್ತು ಅಲ್ಲಿ ಭಾಳ ಜನ ಸಿಗ್ತಾರೆ, ಮತ್ತು ಟೈಮ್ ವೇಸ್ಟ್ ಆಗುತ್ತೆ ಅಂತ ಮಾಸ್ಕ್ ಹಾಕ್ಕೊಂಡು ಹೋಗ್ತೀವಿ. ಸೊ ಇವತ್ತು ಎಷ್ಟು ಒಂದು ಇದಂದರೆ ಬರೇ ವಾಯ್ಸಲ್ಲಿ ಕೆಲವೊಬ್ಬರು ಗುರುತು ಹಿಡಿದ್ಬಿಟ್ರು. ಸೊ ಮತ್ತು ಈ ನಮ್ಮ ಇದೊಂದು ಮಾರ್ಕ್ ಇದೆಯಲ್ಲ ಸರ್, ನಯಾಜ್ ಸರ್ ನಯಾಜ್ ಸರ್ ಅಂತ ಗುರುತು ಹಿಡಿದು ಬಹಳ ಇದು ಮಾಡೋದು. ಸೊ ಅಲ್ಲಿ ಇರಲಿಕ್ಕೆ ನನಗೆ ಒಳ್ಳೆ ಒಂಥರ ಇರಿಟೇಟ್ ಆಯಿತು. ಬಂದರು ಎಲ್ಲ ಹೊರಗಡೆ ಕೂತ್ಕೊಂಡ್ರು, ಹೋಟ್ಲಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡ್ವಿ. ಎಲ್ಲರ ಜೊತೆಗೂ ಒಂದು 45 ಜನ ಸೇರಿದರು. ಒಂದು ಹೋಟ್ಲ್ ಬುಕ್ ಮಾಡ್ಕೊಂಡ್ವಿ, 2 ರೂಮ್ ಬುಕ್ ಮಾಡ್ಕೊಂಡು ಅಲ್ಲೇ ನಮ್ಮ ಮೀಟಿಂಗ್ ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ಸಣ್ಣ ಪುಟ್ಟ ಇರೋ ನಾಲೆಜನ್ನು ಹಂಚ್ಕೊಂಡು ಎಲ್ಲ ಮಾಡ್ಕೊಂಬಂದ್ವಿ. ಸೊ ಇದು ನೀವು ಕೊಟ್ಟಿರೋ ಪ್ರೀತಿ, ನಯಾಜ್ ಅಂದರೆ ಯಾರು, Nisarga dairy farm ಅಂದರೆ ಏನು ಅಂತ ನೀವೇ ನಿಮ್ಮಿಂದನೇ ಆಗಿರೋದು. ಲೈಕ್ ಕೊಡಿ ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಕರ್ನಾಟಕ. ನವೆಂಬರ್ ತಿಂಗಳು ಕಳೀತಾ ಇದೆ, ಈಗ ಜೈ ಕರ್ನಾಟಕ ಕಳೀತಿದ್ದೀರಾ ನೀವು ನವೆಂಬರಲ್ಲಿ. ಮೊನ್ನೆ ಒಂದು ಭಾಳ ಚೆನ್ನಾಗಿ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯಿಂದ ಒಂದು ಬಹಳ ಒಳ್ಳೆ ಕನ್ನಡ ರಾಜ್ಯೋತ್ಸವ ಮಾಡಿದ್ರು. ನಾವು ಹೋಗಿದ್ವಿ, ಒಂದು ಚೀಫ್ ಗೆಸ್ಟಾಗಿ ಮಾಡಿದರು, ಹೋಗಿದ್ವಿ, ಬಹಳ ಚೆನ್ನಾಗಿತ್ತು. ನೋಡಿ, ಕನ್ನಡ ಅಂದರೆ ಏನು ಅಂತ ಅಲ್ಲಿ ಗೊತ್ತಾಗತ್ತೆ. ಕನ್ನಡದ ಒಂದು ಈ ತಿಂಗಳಲ್ಲಿ ನಾವು ಕನ್ನಡ ಏನು ಏನು ಅಲ್ಲಿ ನಾವು ಪಂಜಾಬಲ್ಲಿ ಭಾಳ ಜನ ಹೋಗ್ತೀವಿ. ಒಬ್ಬೊಬ್ಬರು ಇದ್ದಾಗ ಯಾರಿಗಾದ್ರೂ ಯಾಕೆ ಹೇಳ್ತೀನಿ ಅಂದರೆ ನೋಡಿ, ಭಾಳಷ್ಟು ಜನ ಯಾಕೆ ಸರ್ ನೀವು ಪಂಜಾಬಿಗೆ ಕರ್ಕೊಂಡು ಹೋಗ್ತೀರಾ ಅಂತಾರೆ. ಒಬ್ಬರಿಗೆ ಒಂದು ಒಳ್ಳೆ ಬ್ರೀಡ್ ಸಿಗುತ್ತೆ, ನನಗೆ ಕನ್ನಡ ಮಾತಾಡೋರು ಒಂದಿಬ್ಬರು ಸಿಗ್ತಾರೆ. ಇಲ್ಲಾಂದರೆ ಆ ಪಂಜಾಬಿ ಮಾತಾಡಿ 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 ಒಂಥರ ಇರಿಟೇಟ್ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಕನ್ನಡದವ್ರು ಸಿಕ್ಕ ತಕ್ಷಣ ಏನಾಗುತ್ತೆ, ಖುಷಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಕರ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಯಾರಾದರೂ ಬರೋದಿದ್ದರೆ ಆಧಾರ್ ಕಾರ್ಡ್ ಕಳಿಸಿ, ಕೊಟ್ರೇಶ್ವರೇ ಆಧಾರ್ ಕಾರ್ಡ್ ಕಳಿಸಿ. ಬೇಗ ಬೇಗ ನೀವು ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ಇಮಿಡಿಯೇಟ್ಲಿ ನೀವು ಆಧಾರ್ ಕಾರ್ಡ್ ಕಳಿಸ್ಬಿಡಿ ವಾಟ್ಸಪ್ಪಿಗೆ. ಹೋಗೋಣ, ಅಲ್ಲಿ 10-20 ಸಾವಿರ ಮತ್ತೆ ನಿಮಗೆ ಕಡಿಮೆಗೂ ಸಿಗ್ಬೋದು. ಒಳ್ಳೆ ಒಳ್ಳೆ ಹಸುಗಳು ಸಿಗ್ತವೆ, ಒಳ್ಳೆ ಕ್ವಾಲಿಟಿ ಹಸು. ನಮ್ಮಲ್ಲೊಂದು ನಿಂತಿದೆ 3.5 ಲಕ್ಷ ಹಸು. ಅದು ಯಾರು ಅದೃಷ್ಟದಲ್ಲಿದೆ ಗೊತ್ತಿಲ್ಲ, ಪಾಪ ಬುಕ್ ಮಾಡಿದ್ರು, ಅವ್ರಿಗೆ ದುಡ್ಡಿನ ಸ್ವಲ್ಪ ಸಮಸ್ಯೆ ಇದೆ ಅಂತೇಳಿ ಇದು ಮಾಡಿದ್ದಾರೆ. ದೊಡ್ಡ ಹಸು ಯಾರ ಅದೃಷ್ಟದಲ್ಲಿ ಗೊತ್ತಿಲ್ಲ. ಆ ಹಸು ಒಂದು ಕಟ್ಬಿಟ್ರೆ ಮನೆಗೆ 100 ಜನದಲ್ಲಿ ಗುರುತಿಡಿತಾರೆ, ಓ ಇವನಪ್ಪ ಈ ಹಸು ಕೊಟ್ಟಿದ್ದಾನಲ್ಲ ಅವನಪ್ಪ ಹಸು ಕೊಟ್ಟಿದ್ದಲ್ಲ. ಆ ರೀತಿ ಹಸು ನನಗೆ ನನ್ನ ಫಾರಮಲ್ಲಿ ಓಡಾಡ್ತಿಲ್ಲ, ನನಗೆ ಒಂಥರ ಹೆಮ್ಮೆ ಅಂತ ಅನ್ಸುತ್ತೆ. ಭಾಳ ಜನ ಬರ್ತಾರೆ, 500 ರೂಪಾಯಿ ಟಿಕೆಟು, ಎಷ್ಟು ಜನ ಬರ್ತಾರೆ ಅಂದರೆ. ಸೊ ಈ ರೀತಿ ಹಸುನ ನೀವು ಆಯ್ಕೆ ಮಾಡ್ಕೊಳ್ಳಿ. ನನಗೊಂದು ಟೈಮ್ ಕೊಡಿ, ನನಗೂ ಒಂದು ಟೈಮ್ ಕೊಡಿ. ಡೆಫಿನೆಟ್ಲಿ ಪಂಜಾಬಿಗೆ ಬರೋ ಇದ್ದೆ ಬನ್ನಿ. ಯಾರಿಗೇ ಆಗಲಿ, ಯಾರಿಗೆ ನೀವು ಏನು ಒಂದು ಹೈನುಗಾರಿಕೆ ಮಾಡ್ಬೇಕಂತ ಇದ್ದೀರೋ, ಸಕ್ಸಸ್ಫುಲ್ಲಾಗಿ ಮಾಡಲಿಕ್ಕೆ ನಮ್ಮಿಂದ ಏನಾಗುತ್ತೆ ಅದು ಮಾಡ್ತೀನಿ. ಲೈಕ್ಗಳು ಕೊಡ್ತಾಯಿರಿ ನೋಡಿ, ಇಲ್ಲಿ ವ್ಯೂಸ್ ಇದ್ದಾರೆ, ಲೈಕ್ಗಳು ಮತ್ತೆ ಕಟ್ ಮಾಡಿದ್ರು. ಸೊ ಲೈಕ್ ಕೊಡ್ತಾ ಬನ್ನಿ ಸ್ನೇಹಿತರೆ. ಲೈಕಿಂದನೇ ನೀವು ಎಷ್ಟು ಲೈಕ್ ಕೊಡ್ತೀರೋ ಅಷ್ಟು ಚಾನಲ್ ಹರಡುತ್ತೆ. ಹೊಸ್ದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸ್ಟೇಟಸಲ್ಲಿ ಇಟ್ಕೊಳ್ಳಿ, ವಾಟ್ಸಪ್ ಸ್ಟೇಟಸಿಗೆ ಮಾಡಿ, ಇದಕ್ಕೆ ನೀವು ಮಾಡಿ. ಮುಂದೆ ನೀವು ನಮ್ಮ ಜೊತೆಗೆ ಎಷ್ಟೋ ಜನ ನೋಡಿ, ಪ್ರತಿದಿನ 40, 50, 60, 70 ಸಬ್ಸ್ಕ್ರೈಬರ್ ಬೆಳೀತಾ ಇದ್ದಾರೆ. ಯಾಕಂದರೆ ಇಷ್ಟ ಆಗ್ತಾಯಿದೆ, ಬೆಳೀತಾ ಇದ್ದಾರೆ. ಸೊ ಸುಖ ಸುಮ್ಮನೆ ಯಾರೂ ಬೆಳೆಯೋಕ್ಕಾಗಲ್ಲ. ಇಷ್ಟ ಆಗ್ತಾಯಿದೆ ಜನರಿಗೆ, ನಮ್ಮ ಚಾನಲ್ ಇಷ್ಟ ಆಗ್ತಾಯಿದೆ, ಪ್ರೀತಿ ಕೊಡ್ತಾಯಿದ್ದಾರೆ, ಒಳ್ಳೆ ಒಳ್ಳೆ ಹಸುಗಳು ತೊಗೊಂಡೋಗ್ತೀವಿ. ಇವತ್ತು ನೋಡಿ ತೊಗೊಂಡೋಗಿದ್ರು ನಮ್ಮ ದಾವಣಗೆರೆಯಲ್ಲಿ ಸರ್, ಇನ್ನೂ 20 ಹಸು ಒಬ್ಬೊಬ್ಬ ಒಂದು ಹಳ್ಳಿಯಲ್ಲಿ 48 ಹಸುಗಳು ಬುಕ್ ಮಾಡಿದ್ದಾರೆ ಈಗ. ಯಾಕೆ ಅಂದರೆ ಸೊ ಅವ್ರಿಗೆ ಒಂದು ಒಳ್ಳೆ ವಸ್ತು ಇಷ್ಟ ಆಗಿತ್ತು ನೋಡಿ. 100ರಲ್ಲಿ 1, 2 ಏನೋ ಸಮಸ್ಯೆ ಆಗೋದು ಕಾಮನ್, ನಿಮಗೆ ಗೊತ್ತಿದೆ. ಹಸುಗಳ ವ್ಯಾಪಾರದಲ್ಲಿ ಯಾರು ಇದು ಮಾಡಿದ್ದಾರೆ, ಬಟ್ ಆದರೂ ಎಲ್ಲ ಸಮಸ್ಯೆ ಆದಾಗ ಮಾಡುವಂಥದ್ದು ಮಾಡ್ತೀವಿ. ಸ್ವಲ್ಪ ಏನಾದರೂ ಒಂದು ಪರಿಹಾರ ಕೊಡೋದು ಮಾಡೋದು ಏನಾದ್ರು ಮಾಡ್ತೀವಿ. ಬಟ್ ನಿಮ್ಮ ಒಂದು ಹೆಲ್ಪಿಂದ ಇವತ್ತು Nisarga dairy farm ಈ ಮಟ್ಟಕ್ಕೆ ಬೆಳೆದಿದೆ. ನೀವು ಹೊಸ್ದಾಗಿ ಯಾರು ಬಂದಿರಾ, ಆಲ್ಮೋಸ್ಟ್ ಯಾರು ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬು ಇಮಿಡಿಯೇಟ್ಲಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಪಂಜಾಬಿಗೆ ಬರೋರು ನಮಗೆ ಡೀಟೇಲ್ ಕಳಿಸಿ, ಫ್ಲೈಟ್ ಬುಕ್ ಮಾಡ್ತಾಯಿದ್ದೀವಿ, ಹೋಗೋಣ, ಒಳ್ಳೆ ಟೂರ್ ಆಗುತ್ತೆ. ಈ ಸಲ ಶಿಮ್ಲಾನೂ ಹೋಗ್ತಾಯಿದ್ದೀವಿ, ಶಿಮ್ಲಾನೂ ತಿರುಗಾಡ್ಕೊಂಡು ಬರ್ಬೇಕಂತ ಇದೆ. ಅಲ್ಲಿಂದ ಈ ಬರೇ 150 ಕಿಲೋಮೀಟ್ರು ಶಿಮ್ಲಾ, ಒಳ್ಳೆ ವಾತಾವರಣ ಇದೆ, ಶಿಮ್ಲಾಕ್ಕೂ ಹೋಗ್ತಾಯಿದ್ದೀವಿ. ಬನ್ನಿ, Always welcome. Nisarga dairy farm ಯಾವತ್ತೂ ನಿಮಗೆ ಕಾಯ್ತಾ ಇರತ್ತೆ. ಒಳ್ಳೆ ಹಸುಗಳು, ಹೈನುಗಾರಿಕೆ ಮಾಡೋಣ. ಅರುಣ್ ಸಿಡಿ ಸರ್, 3 ಲ್ಯಾಕ್ ಕೌ ಪಕ್ಕ ನಿಮ್ಮ ಹೇಳಿದ್ದು ಮಿಲ್ಕ್ ಪಕ್ಕಾ ಬರುತ್ತಾ ಅಂಥೇಳಿ ಒಂದು ಕೆಲಸ ಮಾಡಿ, 10,000 ಅಡ್ವಾನ್ಸ್ ಕೊಡಿ, ಇಲ್ಲೇ ಲೈವ್ ಮಿಲ್ಕಿಂಗ್ ಮಾಡಿ ತೋರಿಸ್ತೀನಿ. ಇಲ್ಲೇ ಹಸು ಎಷ್ಟು ಹಾಲು ಬರ್ತಾಯಿದೆ ನೋಡಿ. ಹಸು ನೋಡಿದ ತಕ್ಷಣ ಇಷ್ಟು ಬರುತ್ತೆ ಅಂತ ಕಾನ್ಫಿಡೆನ್ಸಲ್ಲಿ ಹೇಳೋನು ಪಕ್ಕ. ಯಾಕಂದರೆ ನಾನು ಬಹಳಷ್ಟು ನೋಡಿದ್ದೀನಿ, ಬಹಳ ನಾಲೆಜ್ ಇರೋರು ಬರ್ತಾರೆ. ಬಹಳ ಇದು ಹಸು ನೋಡಿದ ತಕ್ಷಣ ನಾನೇ 20 ಲೀಟ್ರ್ ಅಂತ ಹೇಳ್ಕೊಟ್ಟಿರೋ ಹಸು, ಇಲ್ಲ ಸರ್ ಇದು ಜಾಸ್ತಿ ಕೊಡುತ್ತಂದು 28-30 ಲೀಟ್ರ್ ತೆಗ್ದಿರೋ ಇದ್ದಾರೆ. ಸೊ ನೋಡಿ, ನಮ್ಮ ಕೈಯಲ್ಲಿದೆ ಆ ಹಸು ನೋಡಿ. ಹಾಂ, ಇಷ್ಟಿದೆ, 42 ಲೀಟ್ರದ್ದು ರೆಕಾರ್ಡ್ ಇದೆ. ಅದು ರೆಕಾರ್ಡ್ ತರಿಸ್ಕೊಡ್ತೀನಿ. ಬರೀ ಅದು ಆನ್ಲೈನಲ್ಲಿ ಅದ್ರ ನಂಬರ್ ಹೊಡೆದ್ಬಿಟ್ರೆ ನಿಮಗೆ ಟೋಟಲ್ ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಲೀಟ್ರ್ ಹಾಲು ಕೊಟ್ಟಿದೆ ಒಂದು ವರ್ಷದ್ದು ಡೀಟೇಲ್ ಅಲ್ಲಿ ಬರ್ತದೆ. ಸೊ ಈ ರೀತಿ ಹಸು ಅದು ನೋಡಿ, ಈ ರೀತಿ ಹಸು ಅದೃಷ್ಟದಿದ್ದವ್ರಿಗೆ ಸಿಗೋದು. ಬಟ್ ಫೈನಾನ್ಷಿಯಲ್ ಎಲ್ಲರಿಗೂ ಆಗಲ್ಲ. ಬಟ್ ಒಳ್ಳೆ ಕಾಂಪಿಟೇಟಿವ್ ಸಿಗೋರು ಅಂತಾರೆ, ಕಾಂಪಿಟೇಷನ್ ಬಿಡುವಂಥ ಹಸುಗಳು ಬಹಳ ಕ್ವಾಲಿಟಿ ಇದೆ. ಯಾರ ಅದೃಷ್ಟದಲ್ಲಿದೆ ಗೊತ್ತಿಲ್ಲ. ನಾಳೆ ಮಾತ್ರ ಆಲ್ಮೋಸ್ಟ್ ಸಿಗ್ಬೋದು ಅದು. ನಾಳೆ ಒಂದು 20-30 ಜನ ಬರೋರಿದ್ದಾರೆ, ಯಾರ ಅದೃಷ್ಟದಲ್ಲಿದೆ ಗೊತ್ತಿಲ್ಲ. ಬನ್ನಿ, ಆಯ್ಕೆ ಮಾಡ್ಕೊಳ್ಳಿ. ಪಂಜಾಬಿಗೆ ಬರೋರು ನಮ್ಮ ಆಧಾರ್ ಕಾರ್ಡ್ ಕಳಿಸಿ, ಡೀಟೇಲ್ ಕಳಿಸಿ. ಫೋನ್ ಒಂದ್ಸಲ ಪಿಕ್ ಮಾಡೋಕ್ಕಾಗಿಲ್ಲ ಅಂದರೂ ವಾಟ್ಸಪ್ಪಲ್ಲಿ ನಾನು ರಿಪ್ಲೈ ಕೊಡ್ತೀನಿ. ನಮಸ್ಕಾರ, ನಮಸ್ಕಾರ.